ಬಜೆಟ್ ಚರ್ಚೆಯಲ್ಲಿ ಭಾಗವಹಿಸಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ನಿಮಗೆ ಅಭಿನಂದನೆಗಳನ್ನು ಹೇಳುತ್ತಾ, ಈ ಬಜೆಟ್ಟಿನಲ್ಲಿ ಸಭಾಧ್ಯಕ್ಷರಿಗೆ ನಿಮಗೆಲ್ಲ ಗೊತ್ತಿದೆ, ದಕ್ಷಿಣ ಕನ್ನಡ ಮತ್ತೆ ಉಡುಪಿ ಜಿಲ್ಲೆ ಅಡಿಕೆ
ಏಯ್ಟ್
ಹಳದಿ ರೋಗಕ್ಕೆ ತುತ್ತಾಗಿ ಎರಡು ಮೂರು ವರ್ಷದಿಂದ ಹಲವಾರು ರೈತರು, ಅದರಲ್ಲೂ ನಮ್ಮ ಸುಳ್ಯ ಭಾಗದಲ್ಲಿ ಸುಮಾರು ಇಪ್ಪತ್ತೆಂಟು ಗ್ರಾಮಗಳು, ಪುತ್ತೂರಲ್ಲೂ ಕೂಡ ಒಂದು ಏಳೆಂಟು ಗ್ರಾಮಗಳು ಈ ಹಳದಿ ಚುಕ್ಕೆ ರೋಗಕ್ಕೆ ರೋಗಕ್ಕೆ ತುತ್ತಾಗಿದೆ ಸಭಾಧ್ಯಕ್ಷರೇ.
ಸಿದ್ದು ಸಿದ್ದು ಎಲ್ಲ ಕಾಣಪತಿ ಬಂದೆ ಸಿದ್ದು ಪಾಟೀಲ್ ಎನ್ಮ ಗಂಟೆಗೆ ಒನ್ ಏಯ್ಟ್ ಓ ಕ್ಲಾಕ್
ಇಷ್ಟರವರೆಗೆ
ಪ್ರಶ್ನೋತ್ತರ ತಗೋತೀನಿ ಅಂತ ಹೇಳ್ತೀರಿ, ಕಡೆಗೆ ಆ ಮಿನಿಸ್ಟರ್
ಆಯ್ತು ತಗೊಳ್ತೇನೆ.
ಸರ್ ನೀವು ಯಾವಾಗಲೂ ಎತ್ತಿ ನಿಂತು ಯಾಕೆ ಮಾತಾಡ್ತೀರಿ?
ವಿಡಿಯೋ ಕಾನ್ಫರೆನ್ಸಿಂಗ್ ಇಡ್ರಿ ಇಲ್ಲಿ
ನಮಗೆ ಮಾತಾಡ್ಲಿಕ್ಕೆ ಅವಕಾಶ
ಆಯ್ತು,
ಅಂದ್ರೆ
ಕೊಡಿ.
ಅವ್ರು ಬರ್ತಾರೆ,
ಗೊತ್ತಾಗ್ತದೆ. ವಿಡಿಯೋ ಕಾನ್ಫರೆನ್ಸಿಂಗ್
ಯಾರು ಎತ್ತು ಮಾತಾಡಿದ್ರು
ಕ್ವಶನ್ ಬರುವಾಗ ಬರ್ತಾರೆ,
ಮಾಡ್ರಿ.
ನೀವು ಯಾಕೆ ಸರ್ ಮಾತಾಡ್ತೀರಾ?
ಈಗ ಮತ್ತೆ ಬಿಲ್ ತಗೊಳ್ಳುವಾಗ ಬರ್ತಾರೆ, ಕ್ವಶನ್ ತಗೊಳ್ಳುವಾಗ ಬರ್ತಾರೆ.
ಮಂತ್ರಿಗಳೇ ಇಲ್ಲ ಇಲ್ಲಿ, ನೀವದಿರಿ. ನೀವೇನು ಎಲ್ಲಾ ಇಲಾಖೆ ಮಂತ್ರಿಗಳ? ನಾವ್ ಕೇಳಾಕತ್ತಿದ್ ಕನ್ನಡ ಮತ್ತು ಸಂಸ್ಕೃತಿ ಎಲ್ಲ ನಾವ್
ಪ್ರಿಯಾಂಕ್
ಯತ್ನಾಳ್ ಅವರೇ
ಹೇಳಕತ್ತಿದ್ದು ಅಧ್ಯಕ್ಷರಲ್ಲಿ
ಯತ್ನಾಳ್ ಅವ್ರೆ
ರಂಗ್ ಮಂದಿರ್ ಕೊಟ್ಟಾರೆ ಅವರಿಗೆ ಶನಿವಾರ ಒಂದು ದಿವಸ ಅಧಿವೇಶನ
ಸಚಿವರ ವಿಡಿಯೋ ಕಾನ್ಫರೆನ್ಸಿಂಗ್ ಮಾಡ್ರಿ ಇಲ್ಲಿ.
ನೋಡಿ, ನಾವು ಕೂಡ ಅಲ್ಲಿ ಕೂತ್ಕೊಂಡು ನೋಡಿದೆ, ಒಬ್ಬರೇ ಇದ್ರು ಆಗ ಪಾಪ ನಮ್ಮ ಸ್ವಾಮಿ ಅವರು
ಮಾಡಿ ಸಭಾಧ್ಯಕ್ಷರೇ.
ಅಶೋಕಣ್ಣ ಮಾತಾಡಿ. ಅಶೋಕಣ್ಣ ನೀವು.
ಮಾಧವ ಸ್ವಾಮಿ ಮಾಧವ ಸ್ವಾಮಿ
ಈ ಅಡಿಕೆಗೆ ಹಳದಿ ರೋಗ ಬಂದಿರುವುದು ಸಭಾಧ್ಯಕ್ಷರೇ ಎಲ್ರಿಗೂ ಗೊತ್ತಿದೆ. ಎರಡು ವರ್ಷದ ಈ ಹಿಂದೆ ಸರ್ಕಾರ ಕೂಡ ಹಳದಿ ಚುಕ್ಕೆ ರೋಗಕ್ಕೆ ಯಾವುದೇ ರೀತಿಯ ಒಂದು ಪರಿಹಾರವನ್ನು ಕೊಟ್ಟಿಲ್ಲ ಸಭಾಧ್ಯಕ್ಷರೇ. ಈ ಸಲ ಬಜೆಟ್ನಲ್ಲಿ ಅದಕ್ಕೆ ಅರವತ್ತೆರಡು ಕೋಟಿ ರೂಪಾಯಿಯನ್ನು ನಿಗದಿ ಮಾಡಿ ಇಟ್ಟಿದ್ದಾರೆ. ಇದು ನಾವು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯವರು ಮುಖ್ಯಮಂತ್ರಿಗೆ ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ ಸಭಾಧ್ಯಕ್ಷರೇ. ಪಶುಸಂಗೋಪನೆ ನಿಮಗೆ ಗೊತ್ತಿದೆ ಸಭಾಧ್ಯಕ್ಷರೇ, ನಮ್ಮ ಕೊಯ್ಲದಲ್ಲಿ uppinangady ಪಕ್ಕ ಪಶು ವೈದ್ಯಕೀಯ ಕಾಲೇಜು ಆರಂಭ ಮಾಡಲಿಕ್ಕೆ ಈ ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರುವಾಗ ನೂರು ಕೋಟಿ ರೂಪಾಯಿ ಇಟ್ಟು ಆ ಕಾಲೇಜನ್ನು ಕಟ್ಟುವಂತ ಕೆಲಸ ಮಾಡಿದ್ದಾರೆ ಸಭಾಧ್ಯಕ್ಷರೇ. ಅದಕ್ಕೆ ನಂತರ ಬಂದಂತ ಬಿಜೆಪಿ ಸರ್ಕಾರದಲ್ಲಿ ಅದಕ್ಕೆ ಒಂದು ರೂಪಾಯಿ ಇಡದೆ ಐದು ವರ್ಷದಲ್ಲಿ ಸಭಾಧ್ಯಕ್ಷರೇ ನಾಲ್ಕು ಇಂಚು ಧೂಳು ಹಿಡ್ಕೊಂಡಿತ್ತು. ಈಗ ಪುನಃ ಅದಕ್ಕೆ ಸುಮಾರು ಇಪ್ಪತ್ತ ನಾಲ್ಕು ಕೋಟಿ ರೂಪಾಯಿ ಇಡುವ ಮುಖಾಂತರ ಅದಕ್ಕೆ ಬೇಕಾಗುವಂತ ಎಲ್ಲ ಇದಕ್ಕಾಗಿ ಹಣವನ್ನು ಮಂಜೂರು ಮಾಡಿದ್ದಾರೆ ಸಭಾಧ್ಯಕ್ಷರೇ. ನಾವೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯವರು ಅಭಿನಂದನೆಯನ್ನು ಹೇಳ್ತೀವಿ. ಇವತ್ತು ಮೀನುಗಾರಿಕೆಗೆ ಮೀನುಗಾರಿಕೆಗೆ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚ ಬಳಕೆ ಹೆಚ್ಚಾಗಲಿಕ್ಕೆ ಅದಕ್ಕೆ ದ್ವಿಗುಣಗೊಳಿಸುವ ವಿಷಯದಲ್ಲಿ ಬಜೆಟಿನಲ್ಲಿ ಪ್ರಸ್ತಾಪವನ್ನು ಮಾಡಿದ್ದಾರೆ ಸಭಾಧ್ಯಕ್ಷರೇ. ಮೀನುಗಾರಿಕಾ ರಸ್ತೆಗಳ ಅಭಿವೃದ್ಧಿಗೆ ಮೂರು ಮೂವತ್ತು ಕೋಟಿ ರೂಪಾಯಿಯನ್ನು ಈ ಬಜೆಟಿನಲ್ಲಿ ಇಟ್ಟಿದ್ದಾರೆ ಸಭಾಧ್ಯಕ್ಷರೇ. ಆ ನಂತರ ಮೀನುಗಾರಿಕಾ ವಾಹನ ಖರೀದಿಗೆ ವಾಹನ ಖರೀದಿ ಮೀನುಗಾರಿಕೆ ಏನು ಅವರು ಸೇಲ್ಸ್ ಮೀನನ್ನು ಸೇಲ್ ಮಾಡ್ತಾರೆ ಅದಕ್ಕೆ ಮೂರು ಲಕ್ಷ ರೂಪಾಯಿಗಳ ಸಬ್ಸಿಡಿ ಆರ್ಥಿಕ ನೆರವನ್ನು ಕೊಡುವ ಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಮೈಸೂರಿನಲ್ಲಿ ಹೈಟೆಕ್ ಮೀನಿನ ಕೇಂದ್ರ ಅಂದ್ರೆ ಅದರ ಸ್ಟಾಲ್ ಅನ್ನು ಮಾಡಲಿಕ್ಕೆ ಕೂಡ ಅದರ ಅನುದಾನವನ್ನು ಇಟ್ಟಿದ್ದಾರೆ ಸಭಾಧ್ಯಕ್ಷರೇ. ಮ ನಮ್ಮ ಮಲ್ಪೆಯಲ್ಲಿ ಮಲ್ಟಿ ಲೆವೆಲ್ ಪಾರ್ಕಿಂಗ್, ಮೀನುಗಾರಿಕಾ ಬಂದರ್ ಏನಿದೆ ಅಲ್ಲಿ ಮಲ್ಟಿ ಲೆವೆಲ್ ಪಾರ್ಕಿಂಗ್ ಅವಕಾಶವನ್ನು ಕೊಟ್ಟಿದ್ದಾರೆ. ಕಿಂಡಿ ಅಣೆಕಟ್ಟು ನಿಮಗೆ ಗೊತ್ತಿದೆ ಸಭಾಧ್ಯಕ್ಷರೇ, ನಮ್ಮಲ್ಲಿ ಕಿಂಡಿ ಅಣೆಕಟ್ಟು, ತಡೆಗೋಡೆ ಇದೆಲ್ಲ ಅತ್ಯಂತ ಪ್ರಾಮುಖ್ಯವಾದ ವಿಚಾರ. ಅದಕ್ಕೆ ಎರಡು ಸಾವಿರ ಕೋಟಿ ರೂಪಾಯಿಯನ್ನು ಈ ಅನುದಾನದಲ್ಲಿ ಇಟ್ಟಿದ್ದಾರೆ, ಬಜೆಟ್ನಲ್ಲಿ ಇಟ್ಟಿದ್ದಾರೆ ಸಭಾಧ್ಯಕ್ಷರೇ.
ಅಶೋಕಣ್ಣ ಅಶೋಕಣ್ಣ
ಕಿಂಡಿ ಅಣೆ ಅಲ್ಲ ಓದಿ ಬಜೆಟ್ ಪುಸ್ತಕ ಓದಿ
ಕೂತ್ಕೊಳ್ಳಿ, ಮಾತಾಡಬೇಡಿ.
ಸ್ವಲ್ಪ ಹೇಳಿಬಿಡಿ.
ಬಜೆಟ್ ಪುಸ್ತಕ ಓದಬೇಕು ಅಲ್ಲ, ಬಜೆಟ್ ಪುಸ್ತಕ ಓದಿ ನೋಡಿ, ಪುಸ್ತಕ ಕೊಟ್ಟಿದ್ದಾರೆ, ಇದರಲ್ಲಿ ಓದಿ,
ಒಂದು ರೂಪಾಯಿ ಇಟ್ಟಿದ್ರೆ ಹೇಳ್ಬಿಡಿ ಸ್ವಾಮಿ, ಎರಡು ಸಾವಿರ ಬಿಡಿ, ಒಂದು ರೂಪಾಯಿ ಇಟ್ಟಿದ್ರೆ ಹೇಳಿ.
ರಾಜೇಶ್
ಓದಿ ಇದೆ.
ಯಾಕೆ ಸುಮ್ಮನೆ ಹೇಳ್ತೀರಿ? ಅದು ಓದಿ.
ಕಿಂಡಿ ಅಣೆಕಟ್ಟಿಗೆ ಕಿಂಡಿಗಳಿಗೆ ಎರಡು ಸಾವಿರ ಕೋಟಿ ರೂಪಾಯಿ ಇಟ್ಟಿದ್ದಾರೆ.
ಒಂದು ರೂಪಾಯಿ ಇಟ್ಟಿಲ್ಲ ಸ್ವಾಮಿ, ಯಾಕೆ ಸುಮ್ಮನೆ ಹೇಳ್ತೀರಿ?
ಆ ಪುಸ್ತಕ ಪುಸ್ತಕ ಮತ್ತೆ ಹೇಳ್ತೀನಿ ನಿಮ್ಗೆ, ಈಗ ಟೈಮ್ ಇಲ್ಲ ನಿಮ್ಗೆ, ಅಲ್ಲಿ ಓದಿ ಓದಿ
ಸುಮ್ಮನೆ ಸುಮ್ಮನೆ ಬಾಯಿ ಬಂದಾಗ ಮಾತಾಡಬಾರ್ದು.
ಆಯ್ತು, ಇಲ್ಲಿ
ಹೇಳ್ತೀನಿ.
ಹೇಳ್ರಿ, ಒಂದು ರೂಪಾಯಿ.
ಮಾತಾಡಿ ಅಶೋಕ್, ನೀವು ಮಾತಾಡಿ.
ಆ ನಂತರ ಕೆ ಪಿ ಎಸ್ ಮಾದರಿಯ ಶಾಲೆಗೆ ಗ್ರಾಮೀಣ ಪ್ರದೇಶದಲ್ಲಿ ಸಭಾಧ್ಯಕ್ಷರೇ, ಗ್ರಾಮೀಣ ಪ್ರದೇಶದ ಮಕ್ಕಳಿಗೂ ಕೂಡ ಒಳ್ಳೆಯ ವಿದ್ಯಾಭ್ಯಾಸ ಸಿಗಬೇಕು, ಕನ್ನಡದ ಜೊತೆ ಅವರಿಗೂ ಕೂಡ ಆಂಗ್ಲ ಮಾಧ್ಯಮವನ್ನು ಕಲಿಬೇಕು ಅನ್ನೋ ವಿಚಾರವನ್ನು ಕೆ ಪಿ ಎಸ್ ಮಾದರಿಯ ಶಾಲೆಯನ್ನು ಐನೂರು ಶಾಲೆಗಳಿಗೆ ಎರಡು ಸಾವಿರದ ಐನೂರು ಕೋಟಿ ರೂಪಾಯಿಗಳನ್ನು ನಿಗದಿ ಮಾಡಿದ್ದಾರೆ. ಓದಿ ಸ್ವಾಮಿ, ಬರಿ ಬರಿ ಬರೀ ಬರೀ ಹುಡುಕುದಲ್ಲ, ಬರೀ ಹುಡುಕುದಲ್ಲ, ನೀವು ಅದನ್ನು
ಏನ್ ಸ್ವಾಮಿ, ಯಾವ ಪುಸ್ತಕದಲ್ಲಿ ಓದ್ತೀರಿ ನೀವು?
ಅಶೋಕ್ ಅವ್ರು
ಯಾವ ಪುಸ್ತಕ ಅದು?
ಮೊಸರಲ್ಲಿ ಕಲ್ಲು ಹುಡುಕುವಂತ ಕೆಲಸವನ್ನು ಮಾಡಿದ್ದಾರೆ.
ನೀವು ಮಾತಾಡಿ. ಅಶೋಕ್
ನಾವು ಓದಿದ್ದೇವೆ ಅದು.
ಎರಡು ಸಾವಿರದ ಐನೂರು ಕೋಟಿ ರೂಪಾಯಿಯನ್ನು ನಿಗದಿ ಮಾಡಿದ್ದಾರೆ
ಯಾವ ಪುಸ್ತಕ ಅದು?
ಯಾವ ಯಾವ್ದದು
ಸಭಾಧ್ಯಕ್ಷರೇ.
ಕಿಂಡಿ
ಹಿಂದಿನ
ಶಾಲಾ ಮಕ್ಕಳಿಗೆ
ಅಣೆಕಟ್ಟೆಗೆ ಒಂದೇ ಒಂದು
ಆಯ್ತಪ್ಪ, ಮಾತಾಡಿ.
ಶಾಲಾ ಮಕ್ಕಳಿಗೆ ಪೌಷ್ಟಿಕ
ಇಲ್ಲ ಸರ್, ನಿಮ್ಗೆ ಗೊತ್ತು,
ಆಯ್ತು
ಆಹಾರವನ್ನು ಕೊಡ್ಲಿಕ್ಕೆ
ನಿಮ್ ಕ್ಷೇತ್ರಕ್ಕೂ ಇಲ್ಲ, ನಮ್ಮ ಕ್ಷೇತ್ರಕ್ಕೂ ಇಲ್ಲ,
ಕೆಪಿಎಸ್ ಶಾಲೆಗೆಲ್ಲೂ ಇಟ್ಟಿಲ್ಲ,
ಸಭಾಧ್ಯಕ್ಷರೇ,
ಅಲ್ಲ,
ಇಟ್ಟಿಲ್ಲ.
ಶಾಲಾ ಮಕ್ಕಳಿಗೆ ಪೌಷ್ಟಿಕ
ಅವರಿಗೆ ಗೊತ್ತುಂಟು,
ಆಯ್ತು, ಕೂತ್ಕೊಳ್ಳಿ
ಆಹಾರವನ್ನು ಕೊಡ್ಲಿಕ್ಕೆ
ಎರಡೂವರೆ ಸಾವಿರ ಕೋಟಿ ಇಟ್ಟಿಲ್ಲ.
ಇವ್ರು ಏನ್
ಸಾವಿರದ ಐನೂರು ಕೋಟಿ ರೂಪಾಯಿಯನ್ನು ಕೊಡುವಂತ
ರಾಜನಾಯ್ಕ ಅವರೇ, ಕೂತ್ಕೊಳ್ಳಿ ಒಂಚೂರು.
ನಮ್ಗೆ ಸಿಗ್ಲಿಲ್ಲ.
ಕೆಲಸವನ್ನು ಮಾಡಿದ್ದಾರೆ ಸಭಾಧ್ಯಕ್ಷರೇ.
ಅಲ್ಲ, ಕೆಪಿಎಸ್ ಶಾಲೆಗೆ ಎರಡೂವರೆ ಸಾವಿರ ಕೋಟಿ ಇಟ್ಟಿಲ್ಲ ಸಭಾಧ್ಯಕ್ಷರೇ.
ನಾನು ಒಂದು ವಿಚಾರವನ್ನು ಹೇಳಿ ಕೇಳ್ತೇನೆ ನಮ್ಮ ಸಭಾಧ್ಯಕ್ಷರೇ, ನಮ್ಮ ಆತ್ಮೀಯರಿಗೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಸಕರಿಗೆ ನಾನು ಒಂದು ಪ್ರಶ್ನೆಯನ್ನು ಹಾಕ್ತೇನೆ ಸಭಾಧ್ಯಕ್ಷರೇ.
ಸುಮ್ಮನೆ ಮಾತಾಡ್ತಾರೆ, ಸುಮ್ಮನೆ ಮಾತಾಡೋದು, ಫಿಗರ್ ಕೊಡೋದಕ್ಕೆ ಅರ್ಥ ಉಂಟಾ ಇದಕ್ಕೆ?
ಈ ಹಿಂದೆ ಬಿಜೆಪಿ ಸರ್ಕಾರ ಇತ್ತು ಸಭಾಧ್ಯಕ್ಷರೇ. ಐದು ವರ್ಷದ ಬಜೆಟ್ನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರನ್ನು ಹುಡುಕಿಕೊಡ್ಲಿ ಇವರು. ದುರ್ಬಿಣಿ ಇಟ್ಟು ಕೊಟ್ರೆ ಅವರ ಹೆಸರು ಇಲ್ಲ, ಪುತ್ತೂರಿನ ಹೆಸರು ಇದೆಯಾ, ಮಂಗಳೂರಿನ ಹೆಸರು ಇದೆಯಾ?
ನೀವು ಒಂದಾದ್ರೆ ಡಿಬೇಟ್ಗೆ ಬನ್ನಿ, ನಾವು ರೆಡಿ ಇದ್ದೇವೆ.
ಇವತ್ತಿನ ಬಜೆಟ್ ಅಲ್ಲಿ ಇಪ್ಪತ್ತ ನಾಲ್ಕು ಸಲ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರು ಇದೆ ಸಭಾಧ್ಯಕ್ಷರೇ.
ಆ ಡಿಬೇಟ್ಗೆ ಬನ್ನಿ, ಎಷ್ಟು ಕೊಟ್ಟಿದ್ದೇವೆ ಎಷ್ಟು ಕೊಟ್ಟಿದ್ದೇವೆ ಅಂತ ಡಿಬೇಟ್ ಬನ್ನಿ, ನಾವು ಮಾತಾಡ್ತೇವೆ.
ಅದನ್ನು ಹುಡುಕಲಿ ಸಭಾಧ್ಯಕ್ಷರವರು.
ಅದೇ ಡಿಬೇಟ್ ಬನ್ನಿ, ಎಷ್ಟು ಕೊಟ್ಟಿದ್ದೇವೆ, ಈಗ ಎಷ್ಟು ಕೊಟ್ಟಿದೆ ಅಂತ
ಎಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಹೆಸರಿದೆ, ಎಲ್ಲಿ ಅನುದಾನವನ್ನು ಇಟ್ಟಿದ್ದಾರೆ?
ನಮಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಇವತ್ತು ನಮಗೆ ಮೆಡಿಕಲ್ ಕಾಲೇಜ್ ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ.
ಏನು ಮಾತಾಡ್ತಾರೆ ಸುಮ್ಮನೆ.
ಯಾರಾದ್ರೂ ಒಳ್ಳೆಯ ಕೆಲಸವನ್ನು ಕೊಟ್ರೆ,
ಒಂದು ಮಾತಾಡ್ಲಿಕ್ಕೆ ಒಂದು
ಮಾರ್ರೆ, ರೈಲ್ ಬಿಡ್ತಾ
ಯಾರಾದ್ರೂ ಒಳ್ಳೆಯ ಬಜೆಟ್
ಸುಮ್ಮನೆ
ಇದಾರ
ಅನ್ನು ಕೊಟ್ರೆ ಅದನ್ನು ಅಭಿನಂದಿಸಬೇಕು ಸಭಾಧ್ಯಕ್ಷರೇ.
ಏನ್ ನಾಟಕ ಮೇಲೆ ಮಾತಾಡುದ?
ಅದನ್ನು ಅಭಿನಂದಿಸುವ ಕೆಲಸವನ್ನು ಇವರು
ಕೊಂಕಣ್ ರೈಲ್ವೆ ಸರ್ ಇದು.
ಕೆಪಿಎಸ್ ಶಾಲೆಗೆ ಎರಡೂವರೆ ಸಾವಿರ ಕೋಟಿ ಕೊಟ್ಟಿಲ್ಲ.
ಮಾಡಬೇಕು. ನನ್ನ ಆತ್ಮೀಯರಿಗೆ ಹೇಳ್ತಾ ಇದ್ದೇನೆ, ಐದು ವರ್ಷದ ಬಜೆಟಿನಲ್ಲಿ ಇವರು ಹುಡುಕಲಿ, ಇವರು ಹುಡುಕಲಿ ಎಷ್ಟು ಸಲ ಮಂಗಳೂರಿನ ಹೆಸರು ಬಂದಿದೆ, ಎಷ್ಟು ಸಲ ಪುತ್ತೂರಿನ ಹೆಸರು ಬಂದಿದೆ, ಹುಡುಕಲಿ ಸಭಾಧ್ಯಕ್ಷರೇ.
ಕೊಡೋದನ್ನೆಲ್ಲ ಮಾತಾಡ್ತಾರೆ ಅಣ್ಣ.
ಆಯ್ತು
ಇವತ್ತು ಇಪ್ಪತ್ತ ಮೂರು ಸಲ ದಕ್ಷಿಣ ಕನ್ನಡ ಜಿಲ್ಲಾ ಮತ್ತು ಉಡುಪಿಯ ಹೆಸರು ಈ ಬಜೆಟ್ನಲ್ಲಿ ನಮೂದಾಗಿದೆ ಸಭಾಧ್ಯಕ್ಷರೇ.
ರಾಜೇಶ್, ಆಯ್ತು, ನೆಕ್ಸ್ಟ್
ಡಿಬೇಟ್ ಮಾಡ್ಬೇಕು ಅಶೋಕಣ್ಣ.
ಸಭಾಧ್ಯಕ್ಷರೇ, ಪ್ರಾಥ ಪ್ರಾಥಮಿಕ ಮತ್ತು
ನಾ ಡಿಬೇಟ್ ಮಾಡ್ಲಿಕ್ಕೆ ನಾನು ಯಾವಾಗಲೂ ಮಾಡುದಿಲ್ಲ, ಆದ್ರೆ ಇವರೊಟ್ಟಿಗೆ ಡಿಬೇಟ್
ಸುಳ್ಳು
ಪ್ರೌಢಶಾಲಾ ಅತಿಥಿ
ಮಾಡುದಿಲ್ಲ.
ರಾಜೇಶ್,
ಶಿಕ್ಷಕರಿಗೆ
ಬರೋಡ್ಸಿ ದಾದ ಕೊಂಕಣ್ ರೈಲ್ವೆ ಲೆಕ್ಕ ಬಿಡೊಂದಲ್ಲ.
ಬಾಯಿ ಬಂದಾಗ ಮಾತಾಡುದಂದ್ರೆ ಇಲ್ಲಿ ಪುಸ್ತಕ ಇದ್ದದ್ದು ಓದ್ಲಿ ಇವರು,
ರಾಜ್ಕುಲ್, ರಾಜೇಶ್ ನೆಕ್ಸ್ಟ್.
ನನ್ನ ನನ್ನ ಸೋದರಾದ ರಾಜೇಶ್ ನಾಯ್ಕರು ಅವರು ಮೊನ್ನೆ ಎಲ್ಲ ಬಂದಿಲ್ಲ, ಅವರು ಸ್ವಲ್ಪ ಓದಿದ್ರೆ ಗೊತ್ತಾಗ್ತದೆ.
ಅಲ್ಲ, ನೀವು ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ.
ಪ್ರಾಥ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಅತಿಥಿ ಶಿಕ್ಷಕರಿಗೆ ಸಭಾಧ್ಯಕ್ಷರಿಗೆ ಸಭಾಧ್ಯಕ್ಷರ ಎರಡು ಸಾವಿರ ರೂಪಾಯಿ ಹೆಚ್ಚಿನ ಇದನ್ನು ಗೌರವವನ್ನು ಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಬಿಸಿಯೂಟ ತಯಾರು ಮಾಡುವವರಿಗೆ ಎಷ್ಟೋ ವರ್ಷದಿಂದ ಈ ಬಿಸಿಯೂಟ ಯಾರು ತಯಾರು ಮಾಡ್ತಾರೆ ಅವರಿಗೆ ಅವರ ಬೇಡಿಕೆ ಇತ್ತು ಸಭಾಧ್ಯಕ್ಷರ. ಈ ಹಿಂದೆ ಐದು ವರ್ಷದಿಂದ ಬೇಡಿಕೆಯನ್ನು ಕೊಟ್ಕೊಂಡು ಬರ್ತಾ ಇದ್ರು, ಧರಣಿಯನ್ನು ಮಾಡಿದ್ರು. ಇವತ್ತು ಅವರಿಗೆ ಒಂದು ಸಾವಿರ ರೂಪಾಯಿ ಹೆಚ್ಚಳವನ್ನು ಮಾಡುವಂತಹ ಕೆಲಸವನ್ನು ಮಾಡಿದ್ದಾರೆ ಸಭಾಧ್ಯಕ್ಷರೇ. ಸುಮಾರು ನಾಲ್ಕು ಸಾವಿರ ಶಾಲೆಗಳಲ್ಲಿ ಇವತ್ತು ಬೇರೆ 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 ಶಾಲೆಗಳಲ್ಲಿ ಇಂಗ್ಲಿಷ್ ಕಲಿಕೆ, ಸ್ವಭಾಷೆಯೊಂದು ಕನ್ನಡದೊಂದಿಗೆ ಇಂಗ್ಲಿಷ್ ಭಾಷೆಗೂ ಬೇಡಿಕೆ ಇದೆ ಸಭಾಧ್ಯಕ್ಷರೇ. ನಾಲ್ಕು ಸಾವಿರ ಶಾಲೆಗಳಲ್ಲಿ ಇಂಗ್ಲಿಷ್ ಕಲಿಕೆಯನ್ನು ಕೂಡ ಆರಂಭ ಮಾಡಲಿಕ್ಕೆ ಆದ್ಯತೆಯನ್ನು ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ. ಪದವಿ ಪೂರ್ವ ಶಾಲೆಗಳಲ್ಲಿ ಪೀಠೋಪಕರಣ ಪರ್ಚೇಸ್ ಮಾಡಲಿಕ್ಕೆ ಐವತ್ತು ಕೋಟಿ ರೂಪಾಯಿಯನ್ನು ನಿಗದಿ ಮಾಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಸ್ಕೌಟ್ ಅಂಡ್ ಗೈಡ್ ಅಂತ ನಮಗೆ ಗೊತ್ತಿದೆ ಸಭಾಧ್ಯಕ್ಷರೇ, ಅದಕ್ಕೆ ಎರಡು ಕೋಟಿ ರೂಪಾಯಿಯನ್ನು ಕೊಡುವಂತ ಕೆಲಸ ಈ ಬಜೆಟ್ನಲ್ಲಿ ಮಾಡಿದ್ದಾರೆ ಸಭಾಧ್ಯಕ್ಷರೇ. ತಾಯಿ ಮತ್ತೆ ತಾಯಿ ಮರಣವನ್ನು ಕಡಿಮೆ ಮಾಡಲಿಕ್ಕಾಗಿ ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿಯನ್ನು ಈ ಬಜೆಟ್ನಲ್ಲಿ ಅನುದಾನವನ್ನು ಇಡುವಂತ ಕೆಲಸವನ್ನು ಮಾಡಿದ್ದಾರೆ ಸಭಾಧ್ಯಕ್ಷರೇ. ರಾಜ್ಯದ ಏಳು ಆಸ್ಪತ್ರೆಗಳಿಗೆ ಆರುನೂರ ಐವತ್ತು ಕೋಟಿ ರೂಪಾಯಿ ಇಟ್ಟು ಅದರಲ್ಲಿ ವೆನ್ಲಾಕು ಕೂಡ ಸೇರಿಸುವಂತಹ ಕೆಲಸವನ್ನು ಈ ಬಜೆಟ್ನಲ್ಲಿ ಮಾಡಿದ್ದಾರೆ ಸಭಾಧ್ಯಕ್ಷರೇ.
ಓಕೆ,
ಪುತ್ತೂರಿನಲ್ಲಿ ನಾವು ಎಷ್ಟೋ ವರ್ಷದ ಕನಸು ಇತ್ತು ಸಭಾಧ್ಯಕ್ಷರೇ, ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜ್ ಆಗಬೇಕು ಅಂತ ಬೇಡಿಕೆಯನ್ನು ನಿರಂತರ ಮಾಡಿಕೊಂಡು ಈ ಹಿಂದೆ ಕೂಡ ಶಕುಂತಲಾ ಶೆಟ್ಟರಲ್ಲಿ ಅಧ್ಯಕ್ಷ ನಮ್ಮ ಎಂ ಎಲ್ ಎ ಆಗಿರುವ ಶಾಸಕಿ ಆಗಿರುವಾಗ ನಲವತ್ತು ಎಕರೆ ಜಾಗೆಯನ್ನು ಮೆಡಿಕಲ್ ಕಾಲೇಜಿಗಾಗಿ ನಿಗದಿ ಮಾಡಿ ಸರ್ಕಾರಕ್ಕೆ ಕಳಿಸಿಕೊಡುವಂತಹ ಕೆಲಸವನ್ನು ಮಾಡಿದ್ರು ಸಭಾಧ್ಯಕ್ಷರು. ಆದ್ರೆ ಐದು ವರ್ಷದಲ್ಲಿ ಆ ಫೈಲು ಧೂಳು ಹಿಡಿತಾ ಇತ್ತು ಸಭಾಧ್ಯಕ್ಷರು, ಏನು ಮಾಡಿಲ್ಲ ಹಿಂದಿನ ಸರ್ಕಾರ. ಈಗ ಬಜೆಟಿನಲ್ಲಿ ಪುತ್ತೂರಿನ ಹೆಸರು ಬಂದಿದೆ, ಮೆಡಿಕಲ್ ಕಾಲೇಜನ್ನು ಮಾಡುವಂತ ವಿಚಾರ ಸಬ್ಜೆಕ್ಟ್ ನಮ್ಮ ಇದರಲ್ಲಿ ಬಜೆಟ್ನಲ್ಲಿ ಹೇಳಿದ ಹೇಳಿದ್ದಾರೆ ಸಭಾಧ್ಯಕ್ಷರೇ.
ಸರ್ ಎಷ್ಟು ಅಮೌಂಟ್ ಅಂತ ಕೊಡ್ಲಿಲ್ಲ ಮೆಡಿಕಲ್ಗೆ
ಆಯ್ತು, ಹೆಸರು ಬಂದಿದೆ ಅಲ್ಲ, ನೆಕ್ಸ್ಟ್ ಆಗ್ತದೆ.
ಆರು ಸಾವಿರ ನೋಡಿ, ಅದನ್ನ ನೋಡಿ ಹೆಸರು ಬಂದಿದೆ.
ಸರ್, ಎಷ್ಟು ಅಮೌಂಟ್ ಅಂತ ಇಲ್ಲ, ಅದು ಸುಮ್ಮನೆ ಹೆಸರು,
ನಾನು ಇವರು ಸಭಾಧ್ಯಕ್ಷರೇ, ನಾನು ಹೇಳುದು ಇವು
ನೀವು ಕಂಟಿನ್ಯೂ ಮಾಡಿ,
ಅಮೌಂಟ್ ಇಲ್ಲ, ನಿಮ್ಗೆ ಆಸ್ಪತ್ರೆಗೂ ಇಲ್ಲ,
ಇವರು ಇನ್ನೇನು ಅಲ್ಲಿ ಮೆಡಿಕಲ್ ಕಾಲೇಜ್ ಮಾಡ್ಲಿಕ್ಕೆ ಆಗುದಿಲ್ಲ,
ನೀವು ಕಂಟಿನ್ಯೂ ಮಾಡಿ.
ಮೆಡಿಕಲ್ ಕಾಲೇಜಿಗೂ ಇಲ್ಲ.
ಇವರು ಇನ್ನೇನು ಮೆಡಿಕಲ್ ಕಾಲೇಜ್ ಮಾಡ್ಲಿಕ್ಕೆ ಆಗುದಿಲ್ಲ. ನಮಗೆ ಕೊಟ್ಟಿದ್ದಾರೆ, ಅದನ್ನು ತಗೊಳ್ಳುವ ಕೆಲಸ ನಮಗೆ ಗೊತ್ತಿದೆ.
ಅಶೋಕಣ್ಣ ಅಶೋಕಣ್ಣ
ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಏನಾದ್ರು ದೊಡ್ಡ ಕೆಲಸಗಳ ಸಾಧನೆಗಳಿದ್ರೆ ಹಿಂದೆ ಐದು ವರ್ಷದ ಹಿಂದೆ ಮಾಡಬೇಕಿತ್ತು.
ಅಶೋಕಣ್ಣ ಅಶೋಕ್
ನನ್ನ ಕ್ಷೇತ್ರಕ್ಕೆ ನೀವು ದಯಮಾಡಿ ಮಾತಾಡಬೇಡಿ, ಆದ್ರೆ ನನ್ನ
ಅಶೋಕಣ್ಣ ಅಶೋಕಣ್ಣ
ಆಯ್ತು
ಕ್ಷೇತ್ರವನ್ನು ನಾನು ನೋಡ್ಕೊಳ್ತೀನಿ ಸಭಾಧ್ಯಕ್ಷರೇ.
ಅಶೋಕಣ್ಣ ಅಶೋಕಣ್ಣ ನಿಮಗೆ ನಿಮ್ಮ ನಿಮಗೆ ಒಂದು ಪೂರಕವಾಗಿ ನಿಮಗೆ ಪೂರಕ ನಿಮಗೆ ಪೂರಕವಾಗಿ
ಆಶಾ ಕಾರ್ಯಕರ್ತರಿಗೆ
ಅಶೋಕ್, ಕಂಟಿನ್ಯೂ.
ಅಶೋಕ್ ಅಶೋಕ್ ಅಶೋಕ್.
ಆಶಾ ಕಾರ್ಯಕರ್ತರಿಗೆ ಸಭಾಧ್ಯಕ್ಷರಿಗೆ ಸಭಾಧ್ಯಕ್ಷರೇ ಅವರಿಗೂ ಕೂಡ ಗೌರವಧನವನ್ನು ಒಂದು ಎಷ್ಟೋ ಸಮಯದಿಂದ ಬೇಡಿಕೆ ಇತ್ತು ಸಭಾಧ್ಯಕ್ಷರು, ನಿಮ್ಗೆ ಗೊತ್ತಿರಬಹುದು. ನೀವು ಅಲ್ಲಲ್ಲಿ ಹೋಗುವಾಗ ಬೇಡಿಕೆ ಮನವಿಗಳನ್ನು ಕೊಡ್ತಾ ಇದ್ರು. ಇವತ್ತು ಅವರಿಗೂ ಕೂಡ ಒಂದು ಸಾವಿರ ರೂಪಾಯಿ ಗೌರವಧನವನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ ಸಭಾಧ್ಯಕ್ಷರೇ. ವಿಕಲಚೇತನರಿಗೆ ಯಾರು ಮರದಿಂದ ಬಿದ್ದು, ತೆಂಗಿನ ಮರದಿಂದ, ಅಡಿಕೆ ಮರದಿಂದ ಬಿದ್ದು ಸ್ಪೈನಲ್ ಕಾರ್ಡ್ಗೆ ಗಾಯ ಆಗಿ ಇಡೀ ಲೈಫ್ ಲಾಂಗ್ ಮಲಗಿ ಮಲಗಿದಲ್ಲಿ ಇರ್ತಾರೆ ಸಭಾಧ್ಯಕ್ಷರೇ. ಅವ್ರಿಗೆ ಎದ್ದು ಹೇಳಲಿಕ್ಕೆ ಹೋಗುದ ಹೋಗ್ಲಿಕ್ಕೆ ಆಗುದಿಲ್ಲ. ನಾನು ಹಿಂದೆ ಕೂಡ ಸದನದಲ್ಲಿ ಪ್ರಸ್ತಾವ ಮಾಡಿದ್ದೆ ಸಭಾಧ್ಯಕ್ಷರೇ, ಅವರನ್ನು ನೋಡ್ಕೊಳ್ಳಿಕ್ಕೆ ಒಂದ ತಂಗಿ, ಇಲ್ಲದೆ ತಾಯಿ, ಇಲ್ಲದೆ ತಂದೆ, ಇವರು ಮಲಗಿದಲ್ಲಿ ಇದ್ದವರಿಗೆ ಏನು ಅವರಿಗೆ ಸರ್ಕಾರದಿಂದ ಒಂದು ಸಾವಿರದ ನಾಲ್ನೂರ ಐವತ್ತು ರೂಪಾಯಿ ಸಿಗ್ತದೆ ಸಭಾಧ್ಯಕ್ಷರೇ. ಇದರಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಬಗ್ಗೆ ಕೂಡ ಸಮಗ್ರವಾದ ವರದಿಯನ್ನು ಮಾಡಲಿಕ್ಕೆ ಅವಕಾಶವನ್ನು ಈ ಇದರಲ್ಲಿ ಬಜೆಟಿನಲ್ಲಿ ಇಟ್ಟಿದ್ದಾರೆ ಸಭಾಧ್ಯಕ್ಷರೇ. ಬಯಲು ಸೀಮೆ ದುಡ್ಡು ಇಲ್ಲ ಸ್ವಾಮಿ, ಇಡ್ತಾರೆ ಒಮ್ಮೆ ಸರ್ವೆ ಮಾಡಿ ಮತ್ತೆ ಇಡ್ತಾರೆ.
ನೆಕ್ಸ್ಟ್ ಮುಂದುವರಿಸಿ ಅಶೋಕ್.
ಯಾಕೆ ದುಡ್ಡು ಇರ್ಲಿ, ಆಯ್ತು.
ಈ
ಅಲ್ಲಿ
ಎಷ್ಟು ಬೇಕಿದ್ರೆ ಮಾತಾಡಿ,
ಈರ್ಲ ಏತ್ ಪಾತ್ರ ಕೊರ್ಪೆ ಮಾರ್ರೆ.
ಅಶೋಕ್ ರೇ
ನೀವು ಎಷ್ಟು ಬೇಕಿದ್ರೆ ಚಾಲೆಂಜ್ ಮಾಡಿ.
ಫ್ರೀಡಂ ಪಾರ್ಕ್ ಅಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ we R W W R W ಎಲ್ಲರೂ ಸ್ಟ್ರೈಕ್
ಐದು ವರ್ಷ ಸಭಾಧ್ಯಕ್ಷರೇ, ನಾನು ಹೇಳುವಂತದ್ದು ನಾನು
ಮಾತಾಡಿ.
ಮಾಡ್ತಾರೆ, ಹೋಗಿ ನೋಡ್ಕೊಂಬರಕ್ ಹೇಳಿ ಅವ್ರನ್ನ.
ಸಭಾಧ್ಯಕ್ಷ ನಾನು ಹೇಳುವಂತದ್ದು ಇವರು ಐದು ವರ್ಷದ ಬಜೆಟ್ ಅನ್ನು
ಸರ್ಕಾರದಿಂದ ಒಬ್ರು ಕೂಡ ಅಲ್ಲಿಗೆ
ಮೆಡಿಕಲ್ ಕಾಲೇಜ್ ಅಂತ
ತಗೊಂಡಿರ್ಲಿ ಸಭಾಧ್ಯಕ್ಷರೇ,
ಹೋಗಿಲ್ಲ.
ಲಾಟ್ಬಿಟ್ಟು ಬಂಡಿ.
ನಾವು
We R W
okay, next
ಒಂದು ವರ್ಷದ ಬಜೆಟ್ ಅನ್ನು
W R W
Siddu
ಇಡ್ಬೇಕು ತುಲನೆ ಮಾಡಿ ಸಭಾಧ್ಯಕ್ಷರೇ, ಯಾವುದ್ರಲ್ಲಿ ಹೇಗಿದೆ ಅಂತ
ಎಲ್ಲ. ಕೂಡ ಸ್ಟ್ರೈಕ್ ಕೂತಿದ್ದಾರೆ. ಅಲ್ಲೋಗಿ ನೋಡ್ಕೊಂಡು ನೀವು ಸಮಾನ
ಪುದರ್ ಬೋಡ
ತುಲನೆ ಮಾಡಲಿ.
ಪುದರ್ ಬತ್ತಂಡ ಆಪು
ವೇತನ ಕೊಡಿ ಅಂತ ಕೇಳ್ತಾ ಇದ್ದಾರೆ ಅಂಗವಿಕಲರು ನೋಡ್ಕೊಳ್ಳೋಣ.
ಆಯ್ತು.
ಪುದರ್
ಬಯಲು ಸೀಮೆ
ಅವ್ರನ್ನ ಯಾರು
ಬತ್ತಂಡ ಆಪುಜಿ ಇರು
ಮಲೆನಾಡು
ಸರ್ಕಾರದವ್ರು ಅವ್ರ ಕಡೆ ತಿರುಗಿ ನೋಡ್ತಾ ಇಲ್ಲ
ಏರ್ ಪನ್ಪುನು ದುಡ್ಡು
ಸಭಾಧ್ಯಕ್ಷರೇ, ಬಯಲು ಸೀಮೆ
ಅಂಗವಿಕಲರ ಪರವಾಗಿ.
ಬೋಡತ್ತೆ.
ಮಲೆನಾಡು ಮತ್ತು ಕರಾವಳಿ ಭಾಗಕ್ಕೆ ಅಭಿವೃದ್ಧಿಗಾಗಿ ಎಂಬತ್ತ ಮೂರು ಕೋಟಿ ರೂಪಾಯಿಯನ್ನು ಈ ಇದರಲ್ಲಿ ಇಟ್ಟಿದ್ದಾರೆ ಸಭಾ ಸಭಾಧ್ಯಕ್ಷರೇ. ಮಲೆ ಮತ್ತು ತಡೆಗೋಡೆಗಾಗಿ ತಡೆಗೋಡೆ ನಿರ್ಮಾಣ ಮಾಡಲಿಕ್ಕೆ ನಮ್ಮಲ್ಲಿ ಅವಶ್ಯಕತೆ ಇರುವಂತಹ ಇನ್ನೂರು ಕೋಟಿ ರೂಪಾಯಿಯನ್ನು ಈ ಬಜೆಟ್ ಅಲ್ಲಿ ಇಟ್ಟಿದ್ದಾರೆ ಸಭಾಧ್ಯಕ್ಷರೇ.
ಓಕೆ,
ಕರಾವಳಿ ಭಾಗದಕ್ಕೆ ಅತ್ಯಂತ ಅಗತ್ಯವಾಗಿರುವಂತದ್ದು. ಆನಂತರ ಸಭಾಧ್ಯಕ್ಷರ, ವೆರಿ ವೆರಿ ಇಂಪಾರ್ಟೆಂಟ್ ಸಬ್ಜೆಕ್ಟ್, ಸರ್ಕಾರಿ ನೇನು ದತ್ತಿ ಇಲಾಖೆಯಲ್ಲಿರುವಂತಹ ದೇವಸ್ಥಾನಗಳಲ್ಲಿ ಹೆಚ್ಚು ಒತ್ತುವರಿಯಾಗಿ ತಮಗೆ ಗೊತ್ತಿದೆ ಸಭಾಧ್ಯಕ್ಷರು. ಎಲ್ಲ ನಾನು ಯಾರು ಒತ್ತುವರಿ ಮಾಡಿದ್ದಾರೆ, ಯಾರು ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡುವುದಿಲ್ಲ. ಯಾಕಂದ್ರೆ ಇವ್ರು ಎದ್ದು ಬಿಡ್ತಾರೆ ಆ ಕಡೆಯಿಂದ, ಇವ್ರು ಆ ಕಡೆಯಿಂದ ಎದ್ದು ಬಿಡ್ತಾರೆ. ಅದಕ್ಕೆ ನಾನು ಅದನ್ನು ಸಮಯ ಬೇಡ ಇಲ್ಲ ಸಭಾಧ್ಯಕ್ಷರು, ಇಲ್ಲ ಅದೆಲ್ಲ ವಿವರವಾಗಿ ಹೇಳ್ತಾ ಇದ್ದೆ, ಎಲ್ಲೆಲ್ಲಿ ಎಲ್ಲೆಲ್ಲಿ ಏನೇನು ಮಾಡಿದ್ದಾರೆ ಅಂತ. ಇವರು ಧರ್ಮದ ಬಗ್ಗೆ ಭಾರಿ ಭಾಷಣ ಕೊಡ್ತಾರೆ ಸಭಾಧ್ಯಕ್ಷರೇ. ನಾನು ಹಿಂದೇನು ಹೇಳ್ತಾ ಇದ್ದೆ, ಎಲ್ಲೆಲ್ಲಿ ಐದು ವರ್ಷ ಎಲ್ಲೆಲ್ಲಿ ಸರ್ಕಾರಿ ಜಾಗದಲ್ಲಿ ದೇವಸ್ಥಾನಗಳಿದೆ, ಚರ್ಚ್ ಇದೆ, ಭಜನಾ ಮಂದಿರ ಇದೆ, daivastana ಇದೆ, ಈ ಜಾಗವನ್ನು ಆ ದೇವಸ್ಥಾನದ ಹೆಸರಲ್ಲಿ ಆ ಜಾಗವನ್ನು ಮಾಡಿ ಅಂತ ಯಾವತ್ತು ಮುಂದಿನ ಬೇಡಿಕೆ ಇತ್ತು ಸಭಾಧ್ಯಕ್ಷ. ಇಡೀ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ, ಇಡೀ ಬಹುಶಃ ಇಡೀ ಕರ್ನಾಟಕದಲ್ಲಿ ಈ ಬೇಡಿಕೆ ಇತ್ತು. ಐದು ವರ್ಷದಲ್ಲಿ ಧರ್ಮದ ಬಗ್ಗೆ ಭಾಷಣ ಕೊಡುವವರು ಇದನ್ನು ಮಾಡಿದ್ರ ಸಭಾಧ್ಯಕ್ಷರೇ? ಮಾಡಿದ್ರ? ಎಷ್ಟೋ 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 ದೇವಸ್ಥಾನಗಳ ಜಾಗ ಈಗ ಅತಿಕ್ರಮಣ ಆಗಿದೆ.
ಕಂಟಿನ್ಯೂ. ಅದು ಕಂಟಿನ್ಯೂ ಈಗ.
ನಾನು ಈವಾಗಲೂ ಸರ್ಕಾರದ ತಮ್ಮ ಮೂಲಕ ವಿನಂತಿ ಮಾಡಿಕೊಳ್ಳುವಂತದ್ದು, ದೇವಸ್ಥಾನ, ಚರ್ಚು, ಮಸೀದಿ, ಭಜನಾ ಮಂದಿರ, daivastana ಏನೇನು ಜಾಗಗಳಿದೆ ಸರ್ಕಾರಿ ಜಾಗದಲ್ಲಿದೆ, ಅದನ್ನು ಮುಂದಿನ ದಿವಸಗಳಾದ್ರೂ ನಮ್ಮ ಸರ್ಕಾರ ಆ ದೇವರ ಹೆಸರಿಗೆ ಅದರ ಹೆಸರಿಗೆ ಮಂಜೂರು
ಅಲ್ಲ, ಈಗ ನೀವು ಮಾಡಿ.
ಅದನ್ನು
ಮಾಡುವಂತಹ ಕೆಲಸಗಳನ್ನು
ಓಕೆ,
ಮಾಡಿಸಿದ್ರೆ ನಿಮ್ಗೆ ನಾವು ಸನ್ಮಾನ
ಮಾಡಬೇಕು
ಆಯ್ತು. ಸಿದ್ದು ಪಾಟೀಲ್,
ಮಾಡ್ತೇವೆ.
ಸಭಾಧ್ಯಕ್ಷರೇ.
ಅಶೋಕ್ ಕನ್ಕ್ಲೂಡ್.
ಆಯ್ತು ಆಯ್ತು ಸಭಾಧ್ಯಕ್ಷರೇ.
ಆಯ್ತು, ಸಿದ್ದು ಪಾಟೀಲ್ ನಾಳೆ ಮಾತಾಡ್ತೀರಾ?
ಅರ್ಚಕರ ಧಾರ್ಮಿಕ ವಿಚಾರವಾಗಿ ಸಭಾಧ್ಯಕ್ಷರೇ, ಅರ್ಚಕರ ಏನು ಗೌರವಧನವನ್ನು ಕೊಡ್ತಾ ಇದ್ರು ಅದನ್ನು ಅರವತ್ತೆರಡು ಸಾವಿರದಿಂದ ಎಪ್ಪತ್ತೆರಡು ಸಾವಿರ ರೂಪಾಯಿಗಳಿಗೆ ಮಾಡಿದ್ದಾರೆ ಸಭಾಧ್ಯಕ್ಷರೇ.
ನಾಳೆ ಬೆಳಿಗ್ಗೆ ಮಾತಾಡಿ. ಎಸ್, ನಾಳೆ ಬೆಳಿಗ್ಗೆ ಮಾತಾಡಿ. ನಾಳೆ ಬೆಳಿಗ್ಗೆ, ನಾಳೆ ಬೆಳಿಗ್ಗೆ ಎಂಟು ಗಂಟೆಗೆ.
ಇನ್ನೊಂದು ಒಂದು ವಿನಂತಿ ಸಭಾಧ್ಯಕ್ಷರೇ, ಇಲ್ಲಿ ಕನ್ಕ್ಲೂಡ್ this.
ಅಧ್ಯಕ್ಷರೇ,
ಒಂದು ಎರಡು ವಿಚಾರಗಳು. ಒಂದು, ನಮ್ಮಲ್ಲಿ ಕುಮ್ಕಿ ಜಾಗ ಇರುವಂತದ್ದು ಸಭಾಧ್ಯಕ್ಷರೇ, ಕುಮ್ಕಿಯನ್ನು ಅದರಲ್ಲಿ ಎಲ್ಲಿಯೂ ಕೂಡ ಕುಮ್ಕಿ ಅಂತ ಎಲ್ಲಿಯೂ ಬರ್ದಿಲ್ಲ, ಸರ್ಕಾರಿ ಜಾಗ ಅಂತ ಬರ್ದಿದೆ.
ಅಂತ ಹೇಳಿದ್ರಲ್ಲ, ಆಗ ಬಿಲ್ಲೆಲ್ಲ ಮಾರ್ದು ಆಯ್ತು, ಮುಗೀತು.
ನಾವು ಮಂತ್ರಿಗಳ ಹತ್ರ ಈವಾಗಲೇ ಚರ್ಚೆಯನ್ನು ಮಾಡಿದ್ದಾರೆ.
ನೆಕ್ಸ್ಟ್.
ಮುಂದಿನ ದಿವಸಗಳಲ್ಲಿ ಅದನ್ನು ಕೂಡ ಆ ಕುಮ್ಕಿ ಜಾಗವನ್ನು ಯಾರು ರೈತರು ಕೃಷಿ ಮಾಡ್ತಾ ಇದ್ದಾರೆ ಅವರಿಗೆ ಕೊಡುವಂತ ಕೆಲಸವನ್ನು ಮಾಡಬೇಕು.
ಆಯ್ತು
ತುಳುವನ್ನು ಕರ್ನಾಟಕ ರಾಜ್ಯದ ಹೆಚ್ಚುವರಿ ಭಾಷೆಯನ್ನಾಗಿ ಮಾಡಬೇಕು ಸಭಾಧ್ಯಕ್ಷರೇ. ಆನಂತರ ಏನು ದೇವಸ್ಥಾನಗಳ ಮತ್ತೆ ನಮ್ಮ ಟೂರಿಸಂ ಏನಿದೆ, ಏನು ಧರ್ಮಸ್ಥಳ ಮತ್ತೆ ಸುಬ್ರಹ್ಮಣ್ಯಗಳ ಯಾತ್ರಾರ್ಥಿಗಳು ಬರ್ತಾರೆ, ಅವರು ಇವತ್ತು uppinangady ಮತ್ತೆ ಪುತ್ತೂರಿಗೂ ಕೂಡ ಬರುವಂತ ಕೆಲಸಗಳಾಗಬೇಕು.
ಆಯ್ತು,
ದೇವಸ್ಥಾನಗಳಿಗೆ ಹೆಚ್ಚು ಅನುದಾನವನ್ನು ಕೊಟ್ಟು ಅದನ್ನು ಅಭಿವೃದ್ಧಿ ಮಾಡುವಂತಹ ಕೆಲಸಗಳನ್ನು ಕೂಡ ಮಾಡಬೇಕು ಅಂತ ವಿಚಾರವನ್ನು ಹೇಳುತ್ತಾ, ಒಳ್ಳೆಯ ಬಜೆಟ್ ಅನ್ನು ಕೊಟ್ಟಂತ ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಹೇಳುತ್ತಾ, ಅದರ ಜೊತೆಯಲ್ಲಿ ಪುತ್ತೂರಿಗೆ ಮೆಡಿಕಲ್ ಕಾಲೇಜು ಕೊಟ್ಟದಕ್ಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ವೈದ್ಯಕೀಯ ಸಚಿವರು, ನಿಮಗೆ ಮತ್ತೆ ನಮ್ಮ ಗುಂಡೂರಾವ್ ಅವರಿಗೆ ನಾನು ಅಭಿನಂದನೆಯನ್ನು ಹೇಳುತ್ತಾ ಅವಕಾಶಕ್ಕೆ ವಂದನೆ ವಂದನೆಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಸಭಾಧ್ಯಕ್ಷರೇ.
ಅಧ್ಯಕ್ಷರೇ, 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 ಅಧ್ಯಕ್ಷ, ಒಂದು ಒಂದು ಅಭಿನಂದನೆ.
ಜಾಸ್ತಿ ಕೂತ್ಕೊಳ್ಳಿ ಈಗ.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.